Hi viewers, welcome or welcome back to Rekha Nikhil Vlog channel. ಎಲ್ಲರಿಗೂ ಹೊಸ ವರ್ಷದ ಆಗಾಮೇಲೆ ಯಾರ್ಯಾರು ಎಲ್ಲೆಲ್ಲಿ ದೇವರ ಸನ್ನಿಧಿಗೆ ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ ತೊಗೋಬೇಕು, ಆಶೀರ್ವಾದ ತೊಗೋಬೇಕು ಅಂತ ಹೋಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಮ್ಮದು ಜರ್ನಿ ಎಲ್ಲ ಮೋಸ್ಟ್ ನವಂಬರಿಂದ ಫ್ಯಾಮ್ಲಿ ಜೊತೆ ಹೋಗಿರೋದು, ಫ್ರೆಂಡ್ಸ್ ಜೊತೆ ಹೋಗಿರೋದು ಎಲ್ಲ ದೇವಸ್ಥಾನದ್ದೇ ಆಗಿದೆ. ನೋಡೋಣ, ಇದ್ರದ್ದು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ದೇವರಿಗೆ ಟೈಮ್ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಆ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿರೋದಾಗಿದೆ. ನನಗೂ ಒಳ್ಳೇದಾಗಲಿ, ನೋಡ್ತಿರೋರ್ಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಇದೆಲ್ಲ ಏನಪ್ಪ ವಿಡಿಯೋಸ್ ಮಾಡಿರೋದು ತೋರಿಸ್ತಾ ಇರೋದು ಅಂದರೆ, ಇದು ಮಂತ್ರಾಲಯಲ್ಲಿ ಧೀರೇಂದ್ರ ವಸತಿ ಗೃಹ ಅನ್ನೋ ರೂಮ್ನಲ್ಲಿ ನಾವು ಸ್ಟೇ ಆಗಿದ್ದಲ್ವಾ, ಹಂಗಾಗಿ ಅಲ್ಲಿದ್ದ ವ್ಯೂದು ಎಲ್ಲ ಒಂದು ಸ್ವಲ್ಪ ತೊಗೊಂಡು ನಿಮಗೆ ತೋರಿಸೋದಕ್ಕೆ ಅಂತ ನಾನು ಈ ವಿಡಿಯೋ ಖುದ್ದಾಗಿ ಮಾಡಿರೋದು ಆಗಿದೆ. ಹಂಗಾಗಿ ದಯವಿಟ್ಟು ತೋರಿಸಿದ್ದೇ ತೋರಿಸ್ತಾರೆ, ಮಾಡಿದ್ನ ವಿಡಿಯೋಸೇ ಹಾಕ್ತಾರೆ, ದೇವ್ರದ್ದೇ ಎಲ್ಲ ಲಾಗ್ ಬರ್ತಿದೆ ಅಂತ ಯಾರಿಗಾದ್ರೂ ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೋಬೇಡಿ, ಮಾಡ್ಕೋಬೇಕು ಅನ್ನೋರು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಹಂಗಾಗಿ ಈಗ ನಾನು ಇದೆಲ್ಲ ತೋರಿಸ್ತಾ ಇರೋದು ಏನು ಅಂತ, ಏನಕ್ಕೋಸ್ಕರ ನಾನು ಮಾಡ್ತಿದ್ದೀನಿ ಪ್ರತಿ ವಿಡಿಯೋ ಅಂತ ಅಂದರೆ, ಪ್ರತಿ ಒಂದರಲ್ಲೂ ನಾನು ಏನಾದರೂ ಒಂದು ಹೋಗಿದ್ದ ಪ್ಲೇಸಲ್ಲಿ ಏನಿತ್ತು, ನಾನೇನು ನೋಡಿದ್ದೀನಿ ಅಷ್ಟನ್ನು ಕ್ಯಾಪ್ಚರ್ ಮಾಡಿಕೊಂಡು ನಿಮಗೆ ತೋರಿಸೋದಾಗಿರತ್ತೆ. ಪೂರ ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗಿಲ್ಲದೆ ಇರ್ಬೋದು ನಿಮಗೆ, ಬಟ್ ನನ್ನ ಕೈಯಲ್ಲಿ ಎಷ್ಟು ನಾನು ಅಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟು ಮಾಹಿತಿ ಕೊಡ್ತಾಯಿದ್ದೀನಿ ಅಂತ ನನಗೆ ಖುಷಿ ಇದೆ. ನಿಮಗೆ ಇಲ್ಲೆಲ್ಲ ನೀವು ನೋಡ್ತಾ ಇರೋದು ಮಂತ್ರಾಲಯ, ಅದು ಹೋಗಿರೋ ದೇವಸ್ಥಾನದ್ದು, ನಾವು ಹೋಗಿದ್ದು ಟ್ರೈನಲ್ಲಲ್ವ, ಅಲ್ಲಿದ್ದೆಲ್ಲ ವ್ಯೂದು ಬರ್ತಾರವಾಗ ಟ್ರೈನಲ್ಲಿ, ನಾವೆಲ್ಲಿ ರೂಮ್ ಮಾಡಿದ್ದು, ದೇವ್ರ ದರ್ಶನ ಮಾಡ್ಕೊಂಡಿದ್ದು ಎಲ್ಲ ಈ ವಿಡಿಯೋಲೇ ನಿಮಗೆ ಖುದ್ದಾಗಿ ಸಿಗತ್ತೆ. ಸ್ವಲ್ಪ ಜನ ಹೇಳ್ತಾ ಇದ್ರಿ, ಮೇಡಮ್ ವಾಯ್ಸ್ ಓವರ್ ಮಾಡಿಬಿಡಿ, ಹಾಗೇ ಅಲ್ಲೇ ನೋಡಿಸ್ತಾ ಇದ್ದಂಗೆ ನೀವು ಹೇಳ್ತಿರಲ್ಲ, ಹಾಗೆ ಹಾಗೆ ವಿಡಿಯೋದು ವಾಯ್ಸ್ ನಿಮ್ಮದು ಬರಲಿ, ಅದು ಇನ್ನೂ ನ್ಯಾಚುರಲ್ ಆಗಿರುತ್ತೆ ಅಂತ. ಖಂಡಿತ ಹಾಗೂ ಪ್ರಯತ್ನ ಪಡ್ತೀನಿ ಮಾಡೋದಕ್ಕೆ. ಇದು ಸ್ವಲ್ಪ ಒಂದು ಸ್ವಲ್ಪ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ ವಿಡಿಯೋಸಲ್ಲೆಲ್ಲ ಬಂದು ಮಾಡೋದಕ್ಕೆ, ಇನ್ನು ಸ್ವಲ್ಪ ಜನಕ್ಕೆ ತೋರಿಸ್ಬೇಡಿ ಮಾಡಬೇಡಿ ಹೀಗೆ ಅಂದಿರ್ತಾರಲ್ವ ನಾವು ವಿಡಿಯೋ ಮಾಡೋವಾಗ. ಹಂಗಾಗಿ ನಾವು ಸುತ್ತ ಹೇಗಿರ್ತೀವಿ ಅವ್ರಿಗೆ ಫಸ್ಟ್ ಕಂಫರ್ಟ್ ಝೋನ್ ಕೊಡಬೇಕಾಗಿರುತ್ತಲ್ವ. ಹಂಗಾಗಿ ನಾನು ವಾಯ್ಸ್ ಓವರ್ ಆಮೇಲೆ ಕೊಡೋದಾಗುತ್ತೆ ಅಂತ ಯಾವುದೇ ಫೋಟೋಸ್ ಮುಖಾಂತರ ವಿಡಿಯೋಸ್ ಮುಖಾಂತರ ನಿಮಗಳ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ಹೋಗಿದ್ದರೆ ಖಂಡಿತ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ನಂಗೆ ಹೇಳಿ. ನನ್ನ ವಿಡಿಯೋಲೆಲ್ಲ ಮೋಸ್ಟ್ ಹಸಿರು ವಾತಾವರಣ, ಗ್ರೀನ್ ಕಲರ್ ಅದು ಏನಿರುತ್ತೆ ಬರೀ ಅದನ್ನೇ ತೋರಿಸಿರ್ತೀನಿ. ಯಾಕೆ ಅಂದರೆ ನನಗೆ ಇಷ್ಟಪಡೋಂಗೆ, ನಾನು ಇಷ್ಟಪಡ್ತಿರೋಂಗೆ ಜನ ಯಾರು ನನ್ನ ವ್ಯೂವರ್ಸ್ ಇರ್ತಾರೆ ಅವರು ಇಷ್ಟಪಡ್ತಿರೋರು ನೋಡಲಿ ಅನ್ನೋಕ್ಕೋಸ್ಕರ ಅದನ್ನು ತೆಗ್ದು ವಿಡಿಯೋಸ್ ತೋರಿಸಿರ್ತೀನಿ ನಾನು. ಇದು ನಾವು ದೇವಸ್ಥಾನದ ಹತ್ರ ಹೋಗಿರೋದ್ರದ್ದು ಆಗಿದೆ.
ಹೋಗಿದ್ದಾದಮೇಲೆ ಅಲ್ಲೆಲ್ಲ ಶೇರ್ ಆಟೋಸ್ ಇರುತ್ತಲ್ಲ, ಹಾಗಾಗಿ ಅಲ್ಲೆಲ್ಲ ಮಾತಾಡ್ಕೊಳ್ತಾ ಇರೋದು ಆಗಿದೆ. ಶೇರ್ ಆಟೋದು ಅದು ಎಷ್ಟು ಚಾರ್ಜಸ್ ಮಾಡ್ತೀರಾ, ಆಟೋಲಿ ಕರ್ಕೊಂಡು ಹೋಗೋದಾ, ಏನು ಟ್ಯಾಕ್ಸಿದಾ ಹೇಗೆ ಅಂತ ಕೇಳಿಕೊಂಡು ಅವ್ರದ್ದು ಹತ್ರ ಅಲ್ಲಿದೆಲ್ಲ ಒಂದು ಸ್ವಲ್ಪ ಪಿಕ್ಸ್ಗಳು ತೊಗೊಂಡಿರೋದರ್ದು ಆಗಿದೆ. ನೀವು ನನ್ನ ಶಾರ್ಟ್ ವೀಡಿಯೋಸಲ್ಲಿ ನಿಮಗೆ ಸ್ವಲ್ಪ ಮಾಹಿತಿ ನಾನು ಆಲ್ರೆಡಿ ಕೊಟ್ಟಿರೋದರ್ದಾಗಿದೆ. ಇಲ್ಲಿ ಒಂದು 5 ಪ್ಲೇಸಸ್ಗೆ ಅಂತ ಕರ್ಕೊಂಡು ಹೋಗ್ತಾರೆ, 150 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ಇದು ರೂಮ್ ಬುಕ್ಕಿಂಗ್ ಎಲ್ಲ ಮಾಡೋದ್ರದ್ದೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಧೀರೇಂದ್ರ ವಸತಿ ಗೃಹ ಅಲ್ಲಿ ಆ ರೂಮ್ನಲ್ಲಿ ಆನ್ಲೈನಲ್ಲಿ ಬುಕ್ ಮಾಡೋವಾಗ 400 ರುಪೀಸ್ ಚಾರ್ಜ್ ಆಗುತ್ತೆ. 24 ಅವರ್ಸ್ ಇರ್ಬೋದು. ನೀವು ಯಾವಾಗ ಚೆಕ್ ಇನ್ ಆಗಿರ್ತೀರ ಅದ್ರದ್ದು ನೆಕ್ಸ್ಟಿಗೆ ಚೆಕ್ಔಟ್ ಮಾಡಬೇಕಾಗತ್ತೆ 24 ಅವರ್ಸ್ ಆಗಾಮೇಲೆ. ಅದು ಹಾಗಾಮೇಲೆ 400 ರೂಪಾಯಿ ಅಲ್ಲಿ ಹೋಗಿದ್ದಾದಮೇಲೆ ಕೀ ಇಸ್ಕೊಳ್ಳೋವಾಗ 400 ರೂಪಾಯಿ ಡಿಪಾಸಿಟ್ ಮಾಡ್ಕೊತಾರೆ. ಬಿಡೋವಾಗ ನೀವು ಅಲ್ಲೆಲ್ಲ ಕರೆಕ್ಟಾಗಿ ಇತ್ತು, ಎಲ್ಲ ನಿಮಗೆ ಕೊಟ್ಟಂಗೆ ಇದ್ರದ್ದು ಮಾಡಿದ್ದೀರಾ, ಏನು ಅಲ್ಲಿದ್ದು ಡ್ಯಾಮೇಜ್ ಆಗಿಲ್ಲ, ಏನು ಹಾಳಾಗಿಲ್ಲ ಅಂದರೆ ನೆಕ್ಸ್ಟಿಗೆ ಏನು ಮಾಡ್ತಾರೆ ಅದನ್ನು ಅವರು 400 ರುಪೀಸ್ ಡಿಪಾಸಿಟ್ ಮಾಡ್ಕೊಂಡಿರೋವಾಗ ಕೀ ರಿಟರ್ನ್ ಮಾಡಿದ ತಕ್ಷಣ ಅವ್ರದ್ದು ಫೀಡ್ಬ್ಯಾಕ್ ತೊಗೊಂಡು ನಮಗೆ ಕೊಟ್ಬಿಡ್ತಾರೆ. ಮತ್ತು ಇದು ಎಲ್ಲ ದೇವಸ್ಥಾನಕ್ಕೆ ವಾಕಬಲ್ ಡಿಸ್ಟೆನ್ಸೇನೆ, ಹಂಗಾಗಿ ಏನೂ ಆಟೋ ಪ್ರಿಫರ್ ಮಾಡೋದಕ್ಕೆ ಹೋಗಬೇಡಿ ನೀವೇನಾದರೂ ಹೊಸಬ್ರು ಹೋಗ್ತಾ ಇರೋದು ಆದರೆ. ಇದು ಮಂತ್ರಾಲಯ ದೇವಸ್ಥಾನದ್ದು ಸುತ್ತ ಅಲ್ಲಿ ಎಂಟ್ರಿ ಹಾಕ್ತೀವಲ್ಲ, ಎಷ್ಟು ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಗಿದೆ. ಅಲ್ಲಿ ಹೋಗಿ ಬಂದಾದ್ಮೇಲೆ ನಾವು ಏನು ಅಂದ್ಕೊಂಡಿದ್ರಿ ಅದು ಎಲ್ಲ ಸ್ವಲ್ಪ ನೆರವೇರ್ತಾ ಇದೆ, ಹಂಗಾಗಿ ನಮಗೆ ತುಂಬ ಖುಷಿ ಆಗ್ತಿದೆ. ಎಲ್ಲಿ ಏನು ಯಾವ ದೇವಸ್ಥಾನದಲ್ಲಿ ಹೋಗುವಾಗ ನಾವು ಯಾವಾಗ ಎಲ್ಲಿ ಏನು ಕೇಳ್ಕೊತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲದೆ ಎಲ್ಲಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಲ್ವಾ. ಹಂಗಾಗಿ ಎಲ್ಲ ಒಂದು ಪ್ರಯತ್ನ ಅಷ್ಟೇ ಆಗಿರುತ್ತೆ ಅದು. ಯಾರೂ ಮಾಡ್ತಿರೋದು ಇರೋದು ಎಲ್ಲ ಇದರದೇ ಇಲ್ಲ. ನಾವು ಈ ದೇವಸ್ಥಾನಕ್ಕೆ ಹೋಗಿ ಕೇಳಿದ ತಕ್ಷಣವೇ ಫಲ ಸಿಗುತ್ತೆ ಅನ್ನೋದು ಅಲ್ಲ ಅಲ್ವಾ. ಒಂದು ನಂಬಿಕೆ ಮೇಲೆ ಜೀವನ ನಡೆಸ್ಬೇಕು ಅನ್ನೋದು ನನ್ನ ಭಾವನೆ. ನಿಮ್ಗಳಿಗೂ ಅದೇ ಥರನೇ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅಲ್ಲಿ ಎಷ್ಟು ಒಂದೊಂದು ಫೋಟೋಗಳು ನೋಡೋವಾಗಲೂ, ಫೋಟೋ ತೆಗಿಯೋವಾಗ ಅದು ನಾವು ನೋಡ್ತೀವಲ್ಲ, ಆವಾಗ ಎಷ್ಟು ಖುಷಿ ಆಗತ್ತೆ ಅಂದರೆ ಅಷ್ಟು ಖುಷಿ ಆಗತ್ತೆ. ಇದು 600 ವರ್ಷದ ಹಿಂದೆ ದೇವಸ್ಥಾನಗಳು ಎಲ್ಲ ಇದೆ. ಹಂಗಾಗಿ ಅಲ್ಲಿ ಈಗದ್ದು ದೇವ್ರದ್ದು ನೋಡೋವಾಗ ಎಷ್ಟು ಸಮಾಧಾನ ಆಗುತ್ತೆ ನಮಗೆ. ಇದು ರಾಘವೇಂದ್ರ ಸ್ವಾಮಿ ಮಠದ್ದು ದೇವಸ್ಥಾನದ ಆಚೆ ಕಡೆ ಎಲ್ಲ ತೆಗ್ದಿರೋದು ವಿಡಿಯೋ ಇದು ಆಗಿರುತ್ತೆ. ಹಂಗಾಗಿ ನಾನು ಅಲ್ಲಿ ಪ್ರತಿಯೊಂದು ತೆಗೆಯುವಾಗ ಮತ್ತು ಆ ಫೋಟೋಗ್ರಫಿ ಅವ್ರದ್ದು ಫೋಟೋದು ಕ್ಯಾಪ್ಚರ್ ಮಾಡಿ ನಾನು ಮನೆಗೆ ತಂದು ಫೋಟೋದಿಟ್ಟಾಗ ಅದು ನೋಡಿದಾಗೆಲ್ಲ ಏನೋ ಒಂಥರ ತುಂಬ ಮನ್ಸಿಗೆ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ.
ಖಂಡಿತ ನಾನು ಅಲ್ಲಿ ಹೋಗಿ ಬಂದಿದ್ದಿದ್ದು, ನಾವೇನು ಜಾಸ್ತಿ ದಿನವೇ ಹೋಗಿಲ್ಲ, ಒಂದೇ ದಿನದಲ್ಲಿ ಹೋಗಿರೋದು ಇದು. ಒಂದೇ ದಿನದಲ್ಲಿ ಅಲ್ಲಿ ಇದ್ದು ಇದು ಮಾಡಿರೋದು, ಸ್ಟೇನೂ ಆಗಿಲ್ಲ ಅಲ್ಲಿ. ರೂಮ್ ಜಸ್ಟ್ ಫಾರ್ ಫ್ರೆಶ್ ಅಪ್ಗೆ ಅಷ್ಟೇ ನಾವು ಮಾಡ್ಕೊಂಡಿದ್ದಿದ್ದಾಗಿತ್ತು. ಅಲ್ಲಿ ಪ್ರತಿಯೊಂದು ದೇವಸ್ಥಾನ ಒಳಗೆ ಪೂರ ಮಾಡೋಕ್ಕಾಗಲ್ಲ, ಅದಕ್ಕೆ ನಂದು ಚಿಕ್ಕದಂದರೆ ಚಿಕ್ಕ ಗ್ಲಿಮ್ಸಲ್ಲಿ ತೀರಾ ಸೆಕೆಂಡ್ಸಲ್ಲಿ ನಾನು ತೆಗ್ದು ಕ್ಯಾಪ್ಚರ್ ಮಾಡಿ ಒಳಗೆ ಇದು ಮಾಡಿಬಿಟ್ಟಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ. ಇದು ಅಲ್ಲಿ ಅನ್ನದಾನ ಊಟದ್ದು ಮಾಡಿರೋದು ಜಾಗದ್ದಿದು, ಊಟಕ್ಕೆ ಕೊಡ್ತಾ ಇದ್ರಲ್ಲ ಅಲ್ಲಿದು ಚೆನ್ನಾಗಿತ್ತು. ಅವತ್ತಿಂದು ದರ್ಶನ ಮಾಡಿರೋದು. ಇದಕ್ಕೆ ಇದು ಯಾಕಲ್ಲಿ ನಾನು ಫೋಟೋ ತೆಗೆದೆ ಅಂದರೆ ನಿಂತ್ಕೊಂಡು ಒಬ್ಬಳೇ ಆರತಿ ತೆಗಿಯೋಕೆ ನಮಗೆ ಅವಕಾಶ ಕೊಡ್ತಾರೆ. ಹಂಗಾಗಿ ನನಗೆ ತುಂಬ ಖುಷಿಯಾಗಿ ಅಲ್ಲೇ ದೇವ್ರ ಮುಂದೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ಇದರ್ದು ಮಾಡಿರೋದು. ದೇವಸ್ಥಾನ ದರ್ಶನ ಎಲ್ಲ ಆಗಾಮೇಲೆ ಬಂದು ಕೂತ್ಕೊಳ್ಳೋ ಜಾಗಗಳು ಆಗಿರುತ್ತೆ ಇದು. ನಿಮಗೆ ಎಷ್ಟು ಬಜೆಟಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋ ಅಂಥ ವಿಡಿಯೋಸ್ಗಳೇ ಬೇಕು ಅಂತ ಅಂದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ಜಸ್ಟ್ ಅಲ್ಲಿ ಹೋಗಿರ್ತೀನಿ, ಹೇಗೆ ಹೋಗಿದ್ದೆ, ಏನು ಬಂದಿದ್ದೆ ಅಂತ ಸ್ವಲ್ಪ ಮಾಹಿತಿನೇ ಕೊಡ್ತಾ ಇದ್ದೀನಿ. ಪೂರಾ ಬಜೆಟ್ ಟ್ರಿಪ್ ಪ್ಲ್ಯಾನಲ್ಲೇ ಇಷ್ಟರಲ್ಲೇ ಹೋಗಿ ಬರ್ಬೋದು ಅನ್ನೋದು ಯಾವುದಾದ್ರೂ ನಿಮಗೆ ಬೇಕು ಅಂದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಅದರಲ್ಲಿ ಏನು ಬೇಜಾರು ಮಾಡ್ಕೊಳ್ಳೋದೇನಿಲ್ಲ, ತೊಂದರೆನೂ ಇಲ್ಲ. ನಾವು ಆ ಥರನೂ ಹಾಕೋದಕ್ಕಾಗತ್ತೆ, ಅದು ಒಂಥರ ಕಂಟೆಂಟ್ ನಿಮಗೆ ಕೇಳಿದ್ದಂಗೆ ಇದು ಆಗತ್ತೆ. ಸೊ ಹಾಗಾಗಿ ಖುಷಿ ಆಗತ್ತೆ. ಇದು ಸನ್ರೈಸು ನಾವು ಟ್ರೈನಲ್ಲಿ ಬರ್ತಾ ಇರೋವಾಗ, ಸನ್ರೈಸ್ ಆಗ್ತಾ ಇರೋವಾಗ ಕ್ಯಾಪ್ಚರ್ ಮಾಡ್ಕೊಂಡಿರೋದ್ರದ್ದಾಗಿದೆ. ಮಕ್ಕಳುಗಳು ಇದ್ರಲ್ಲ, ಅವ್ರಿಗೂ ಒಂದು ಅರ್ಥ ಪಡಿಸಿ ಅಲ್ಲಿಂದ ತೋರಿಸ್ತಾ ಬರ್ತಾ ಇರೋವಾಗ ಫೋಟೋಸ್ಗಳೆಲ್ಲ ಇದೆಲ್ಲ ವಿಡಿಯೋಸ್ ಮಾಡ್ಕೊಂಡಿರೋದ್ರದ್ದಾಗಿದೆ. ತುಂಬ ಖುಷಿ ಆಯಿತು ನನಗೆ. ಒಂದೇ ಡೇಲಿ ಹೋಗಿ ಬಂದರು ಎಲ್ಲೂ ನಾವು ಟೈಮ್ ವೇಸ್ಟ್ ಮಾಡಿಲ್ಲ, ಹೋಗಿದ್ದಕ್ಕೆ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ನಾವು ನೀಟಾಗಿ ಬಂದಿರೋದಾಗಿದೆ. ರಾಯರ್ದು ಬ್ಲೆಸ್ಸಿಂಗ್ ಯಾವಾಗೂ ಸದಾ ನನ್ನ ಮೇಲಿರುತ್ತೆ. ನಿಮ್ಗಳೆಲ್ಲರಿಗೂ ಕೇಳ್ಕೊಂಡಿರೋದೆಲ್ಲ ಆಗಲಿ ಅಂತ ನಾನು ಭಾವಿಸ್ತೀನಿ. ಇದು ರೋಡು ಅಲ್ಲಿದು ಹೋಗಿದ್ದಾಗ ರಾಯರ ದರ್ಶಿನಿ ಅನ್ನೋ ಹೋಟೆಲ್ದು ಇದರದು ಆ ರೋಡಲ್ಲಿ ಇರೋದರ್ದು ಆಗಿದೆ. ಎಲ್ಲ ಚೆನ್ನಾಗಿದೆ ಪ್ರತಿಯೊಂದು. ಊಟದ ವೈಸು ಅಷ್ಟೇ, ಅಲ್ಲಿ ಮೋಸ್ಟ್ ಆಂಧ್ರ ಸೈಡಲ್ಲಿ ಬಾರ್ಡ್ರಲ್ಲಿ ಅದು ಬರೋದಲ್ವ, ಹಾಗಾಗಿ ತುಂಬ ಚಿತ್ರಾನ್ನ ಈ ಥರ ಐಟಮ್ಸ್ಗಳೇ ಇತ್ತು. ವಡೆ, ಮಿರ್ಚಿ ವಡೆಗಳು ಈ ಥರದ್ದೇ ನಾವು ಪ್ರಿಫರ್ ಮಾಡಿದ್ದಿದ್ದಾಗಿತ್ತು. ಅಲ್ಲಿ ಸಿಗ್ತಾ ಇದ್ದಿದ್ದು ಅದೇ ಆಗಿತ್ತು. ಏನು ಊಟದಕ್ಕೆಲ್ಲ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿರತ್ತೆ. ಗೊತ್ತಲ್ಲ, ಪಪ್ಪು ಆಂಧ್ರ ಪಪ್ಪು ಮಾಡ್ತಾರೆ ಈ, ಮತ್ತು ಅವ್ರದ್ದು ಆಂಧ್ರ ಊಟದ್ದು ಮಾಡೋದ್ರದ್ದೆಲ್ಲ ಟೇಸ್ಟ್ ವೈಸ್ದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಹಂಗಾಗಿ ನಮಗೇನು ಆ ಥರದ್ದೆಲ್ಲ ಏನೂ ತೊಂದರೆ ಆಗಲಿಲ್ಲ. ಒಂದೇ ಟೈಮ್ ದೇವ್ರ ಪ್ರಸಾದ ತಿಂದ್ರಿ, ಅದಾದಮೇಲೆ ಅಲ್ಲೆಲ್ಲ ಹೋಟೆಲ್ಸು ತುಂಬ ಚೆನ್ನಾಗಿತ್ತು ನಾವು ಹೋಗಿದ್ದ ಕಡೆನೂ.
ನಾನು ಇದೇನಕ್ಕೆ ಫೋಟೋ ತೆಗೆದೆ ಅಂದರೆ, ರಾಯರ್ದು ನಾವು ಮಾಡಿದ ಎದುರುಗೆ ರೂಮು ತೊಗೊಂಡಿರೋದ್ರಲ್ಲೇ ಅದು ಫೋಟೋ ಹಾಕಿದ್ರು, ಅದಕ್ಕೆ ಜಾಸ್ತಿ ಫೋಟೋಸ್ ಅದೇ ತೋರಿಸಿರೋದು ಆಗಿದೆ. ಮತ್ತು ಇದು ನಾವು ಮಾಡಿರೋ ರೂಮ್ 400 ರುಪೀಸ್ ಕೊಟ್ಟು ಚಾರ್ಜಸ್ ಆಗಿದೆ ಅಲ್ವಾ, ಅದರ ರೂಮ್ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸಿರೋದಾಗಿದೆ. ಇದಕ್ಕೂ ಸುಮಾರು ರೂಮ್ಸ್ಗಳಿದೆ, ನಿಮಗೆ ಕನ್ವೀನಿಯೆಂಟ್ ಯಾವ ಥರದಲ್ಲಿ ಯಾವುದ್ರಲ್ಲಿ ಸ್ಟೇ ಆಗೋದಕ್ಕೆ ಅಂತ. ಇದರದ್ದು 250 ರೂಪಾಯಿದು ಇದೆ ರೂಮು ಸ್ಟಾರ್ಟ್ ಆಗೋದು, 1,500 ರೂಪಾಯಿವರೆಗೂ ಇದೆ ಅದು. ಹಂಗಾಗಿ ನಿಮಗೆ ಯಾವ ರೂಮ್ ಬೇಕು ಅದನ್ನು ಪ್ರಿಫರ್ ಮಾಡಿಕೊಂಡು ಹೋಗ್ಬಿಟ್ಟು ಬನ್ನಿ ಬೇಗ, ಒಳ್ಳೇದಾಗಲಿ ಎಲ್ಲರಿಗೂ. ಇದು ಬಂದ್ಬಿಟ್ಟು ಧೀರೇಂದ್ರ ವಸತಿ ಗೃಹದು ರೂಮಿಂದು ಟೂರ್ ಮಾಡ್ತಾ ಇರೋದು. ಹಂಗಾಗಿ ಚೆನ್ನಾಗಿದೆ ಇದು. ಏನಿಲ್ಲ, ನಾವು ಜಸ್ಟ್ ಫ್ರೆಶ್ ಅಪ್ಗೆ ಅಷ್ಟೇ ಅಲ್ವಾ ನಾವು ಇದು ಬೇಕಾಗಿದ್ದಿದ್ದು, ಅದಕ್ಕೋಸ್ಕರ ತೊಗೊಂಡಿದ್ದಾಗಿತ್ತು. ಇದೇ ರೂಮ್ ಪ್ರಿಫರ್ ಮಾಡಿದ್ರಿ. ಆಮೇಲೆ ನೆಕ್ಸ್ಟ್ ಏನಂದರೆ ಅದೆಲ್ಲ ಕಿಟಕಿ ಎಲ್ಲ ಓಪನ್ ಮಾಡಿ ಆ ಕಡೆ ಸುತ್ತ ಎಲ್ಲ ದೇವರದ್ದು ಹೇಗಿತ್ತು ಅನ್ನೋದು ಇದರದ್ದು ಅಂತ ತೋರ್ಸೋದಕ್ಕೆ ಅಂತ ಆ ಸೈಡೆಲ್ಲ ಹೇಗೆ ಬರುತ್ತೆ ಅನ್ನೋ ವ್ಯೂಗೆ ಅನ್ನೋದಕ್ಕೋಸ್ಕರ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ಇಲ್ಲಿ ರೆಸ್ಟ್ ರೂಮ್ದಾಗಲಿ ಇದಾಗಲಿ ಎಲ್ಲ ನೀಟಾಗಿತ್ತು, ನಮಗೆ ಖುಷಿ ಆಯಿತು. ನೋಡಿ, ನಾವು ಸುಮ್ಮನೆ ಇದು ಕ್ಯಾಪ್ಚರ್ ಮಾಡಿಲ್ಲ ಫೋಟೋಸ್ದು, ರಾಘವೇಂದ್ರ ಭವನಲ್ಲೇ ಹೋಗಿ ಊಟ ಮಾಡಿದ್ದು. ಬಟ್ ನಾವು ಕೂತ್ಕೊಂಡು ತಿನ್ನೋವಾಗ ಕ್ರೌಡು ಇದು ಎಲ್ಲ ಇತ್ತಲ್ಲ, ಹಾಗಾಗಿ ಈ ಹೋಟೆಲಲ್ಲಿ ನಮ್ಮ ಫೋಟೋ ಕಾಣಿಸಲ್ಲ, ಬಟ್ ನಾವು ಅಲ್ಲೇ ಊಟ ಮಾಡಿರೋದ್ರದ್ದು ಆಗಿದೆ. ಆಮೇಲೆ ಅಲ್ಲಿ ಕಾಂಟ್ರಿಬ್ಯೂಷನ್ಸ್ದು ಹಾಕಿರೋದು ಮಾಡಿರೋದ್ರದ್ದು ಎಲ್ಲ ಅನ್ನದಾನ ಡೊನೇಷನ್ ಕೌಂಟ್ರಿಗೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಳ್ಳೋದರ್ದು ಎಲ್ಲ ಆಗಿರ್ತಿತ್ತು. ಹಾಗಾಗಿ ನೀವುಗಳು ಪ್ಲ್ಯಾನ್ ಬೇಗ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕ್ರೌಡ್ ಇದ್ದರು ಆದರೂ ಯಾರಿಗೂ ಅಲ್ಲಿ ಬಡಿಸೋವಾಗ ಮಾಡೋವಾಗ ಎಷ್ಟು ಕ್ಯೂಗಳ ಆ ಕಡೆ ಲೆಫ್ಟ್ ಸೈಡ್ ರೈಟ್ ಸೈಡ್ಸ್ಗೆ ಎಲ್ಲ ಕಡೆದಕ್ಕೂ ಮಾಡಿದ್ದಾರೆ, ಎಡಗಡೆ ಬಲಗಡೆದಕ್ಕೆ ಎಲ್ಲ ಕಡೆ ನಿಲ್ಲಿಸಿ ಮಾಡಿಕೊಂಡು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು, ಅನ್ನದಾನ ಸೇವೆದರ್ದು ಕೊಡ್ತಾಯಿದ್ರು ಜನಕ್ಕೆ. ಹಂಗಾಗಿ ನಮಗಂತೂ ತುಂಬ ಖುಷಿ ಆಯಿತು ಹೋಗಿ ಬಂದಿದ್ದು ಎಲ್ಲ. ನನಗೆ ಮಾಡ್ತಾಯಿರೋ ವಿಡಿಯೋ ಎಲ್ಲ ನಿಮಗಳಿಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸ ಸಬ್ಸ್ಕ್ರೈಬರ್ಸ್ ಆದರೆ ನಾನು ಹಿಂದಿನ ವಿಡಿಯೋಸು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಕಾಮೆಂಟ್ ಮಾಡಿ. ಆವಾಗ ನನ್ನ ವಿಡಿಯೋಸ್ ನೀವು ನೋಡ್ತಾ ಇದ್ದೀರಾ, ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿದ್ದರೆ ಖಂಡಿತ ಅಲ್ಲಿ ನಾವು ಚೇಂಜಸ್ ಮಾಡ್ಕೋಬೋದು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ತೋರಿಸೋವಾಗ. ಹಂಗಾಗಿ ಏನು ತೊಂದರೆ ಇಲ್ಲ, ದಯವಿಟ್ಟು ಹೇಳಿ, ಆವಾಗ ನಮಗೂ ಉಪಯೋಗ ಆಗತ್ತೆ. ಮತ್ತು ಇನ್ನೊಂದು ನೆಕ್ಸ್ಟ್ ಏನು ಅಂತ ಅಂದರೆ, ನೀವುಗಳು ಹೋಗಿ ಬಂದಾಗ ನನಗೆ ಈ ವಿಡಿಯೋ ಮುಖಾಂತರ ನೋಡಿ ಹೋಗಿ ಬಂದಿರೋದ್ರವಾಗ ನನಗೆ ಒಂದು ಕಾಮೆಂಟ್ ಮುಖಾಂತರ ಹೇಳಿ. ಅವಾಗ ನಾನು ವಿಡಿಯೋ ಮಾಡಿ ನಾನು ಸಮಯ ಕೊಟ್ಟು ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರುವಾಗ ಯಾರೋ ನಾನು ಹೇಳಿರೋ ಮಾಹಿತಿ ತಿಳ್ಕೊಂಡು ಹೋಗಿ ಬಂದಿದ್ದಾರೆ.